kejriwal ಅವರು ಸೋತಿದ್ದಾರೆ, ಮೂರು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಈಗ ಇಪ್ಪತ್ತೇಳು ವರ್ಷದ ನಂತರ BJP ಬಂದಿದ್ದಾರೆ. ಏನ್
ನೋಡಿ, ಫಸ್ಟ್ ಆಫ್ ಆಲ್ ಗ್ಯಾರಂಟಿ ಕೊಡೋದ್ರಿಂದ ನಮ್ಮ ರ- ಯಾವ ರಾಜ್ಯನೂ ಇಂಪ್ರೂವ್ ಆಗಲ್ಲ. ಫಸ್ಟ್ ಆಫ್ ಆಲ್ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಎಜುಕೇಶನ್ ಆಗಲಿ, ಯಾವುದೇ ಆಗಲಿ, ಗ್ಯಾರಂಟಿ ಜನರಿಗೆ ಪೂರಕ ಆಗಿರ್ಬೇಕು.
ದೆಹಲಿಲಿ kejriwal ಅವರು ಜೈಲಿಗೆ ಹೋಗಿದ್ದೆ ಇವಾಗ ಆಮ್ ಆದ್ಮಿನ ದೂರ ಇಟ್ಟರ ಜನ ಅಂತ.
ಅಭಿವೃದ್ಧಿ ಇಲ್ಲ, ಒಂದು ಪೊಲ್ಯೂಷನ್ ಜಾಸ್ತಿ ಆಯ್ತು, ಮತ್ತೆ ಇನ್ನೊಂದು ಹಗರಣಗಳು ನಡೀತು, ಈ ಲಿಕ್ಕರ್ ಹಗರಣ.
ಈಗ ದೆಹಲಿ ಚುನಾವಣೆಯಲ್ಲಿ ಫಲಿತಾಂಶ ಬಂದಿದೆ, ಏನ್ ಹೇಳ್ತೀರಾ? ಆಮ್ ಆದ್ಮಿ ಹೋಗಿದೆ, ಮೂರು ವರ್ಷ kejriwal ಅವರು ಮುಖ್ಯಮಂತ್ರಿ ಆಗಿದ್ರು, ಈಗ BJP ಬಂದಿದೆ.
ಒಬ್ಬ ಸಾಮಾನ್ಯ ಭಾ- ಭಾರತ ದೇಶದ ಪ್ರಜೆಯಾಗಿ ಹೇಳ್ತಿದ್ದೀನಿ, ಗಂಗೆ ನೀರು ಯಮುನೆ ನೀರು ಕಲುಷಿತ ಆಗಿದೆ ಅಂತ ಹೇಳಿ ಬಾಟ್ಲಿ ಇಟ್ಟು ನಮ್ಮ ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ್ರು. ಅದ್ರ ಪ್ರತಿಫಲನ ಈಗ ಅನುಭವಿಸ್ತಿದ್ದಾರೆ.
ಬಹಳ ಕುತೂಹಲ ಮೂಡಿಸಿದ ದೆಹಲಿ ಚುನಾವಣೆಯ ಫಲಿತಾಂಶಕ್ಕೆ ಇಂದು ತೆರೆ ಬಿದ್ದಿದೆ. ಇಪ್ಪತ್ತೇಳು ವರ್ಷಗಳ ನಂತರ ಇದೀಗ BJP ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದೆ ದೆಹಲಿಯಲ್ಲಿ. ಅದೇ ರೀತಿಯಾಗಿ ಮೂರನೇ ಬಾರಿ ಸಿಎಂ ಆಗುವಂತಹ ಕನಸು ಕಂಡಿದಂತಹ arvind kejriwal ಅವ್ರಿಗೆ ಸಾಕಷ್ಟು ಮುಖಭಂಗ ಆಗಿದೆ. ಇದೀಗ arvind kejriwal ಅವರೇ ಸೋಲನ್ನ ಕಂಡಿದ್ದಾರೆ. ಇದ್ರ ಬಗ್ಗೆ ನಮ್ಮ ಜನತೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಈಗ ದೆಹಲಿ ಚುನಾವಣೆ ಆಗಿತ್ತು, ಈಗ ಇವತ್ತು ರಿಸಲ್ಟ್ ಕೂಡ ಬಂದಿದೆ. kejriwal ಅವರು ಸೋತಿದ್ದಾರೆ, ಮೂರು ಬಾರಿ ಮುಖ್ಯಮಂತ್ರಿ ಆಗಿದ್ರು, ಈಗ ಇಪ್ಪತ್ತೇಳು ವರ್ಷದ ನಂತರ BJP ಬಂದಿದ್ದಾರೆ. ಏನ್ ಹೇಳ್ತೀರಾ?
ನೋಡಿ, ಫಸ್ಟ್ ಆಫ್ ಆಲ್ ಗ್ಯಾರಂಟಿ ಕೊಡೋದ್ರಿಂದ ನಮ್ಮ ರ- ಯಾವ ರಾಜ್ಯನೂ ಇಂಪ್ರೂವ್ ಆಗಲ್ಲ. ಫಸ್ಟ್ ಆಫ್ ಆಲ್ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಎಜುಕೇಷನ್ ಆಗಲಿ, ಯಾವುದೇ ಆಗಲಿ, ಗ್ಯಾರಂಟಿ ಜನರಿಗೆ ಪೂರಕ ಆಗಿರಬೇಕು. ಒಂದು ನೀವೊಂದು ಗ್ಯಾರಂಟಿ ಅಂತ ಹೇಳ್ತೀರಿ, ಬಸ್ಸು ಬಸ್ ಫ್ರೀ ಬಿಡ್ತೀವಿ, ಅದೆಲ್ಲ ಅದೆಲ್ಲ ಮಾಡಿದ್ರೆ ಯಾವ ಸ್ಟೇಟು ಇಂಪ್ರೂವ್ ಆಗಲ್ಲ. ಅದು ಕರ್ನಾಟಕದವ್ರಿಗೆ ಈಗ ಗೊತ್ತಾಗಿದೆ. ನಾವು we can't do anything. After five years only we can give the answer to them. In ಡೆಲ್ಲಿಯಲ್ಲಿ ಅದೇ ಥರ ಆಯಿತು, ನಿಮಗೆ ಗೊತ್ತೇ, kejriwal ಬೇರೆ ಬೇರೆ ಸ್ಕ್ಯಾಂಡಲಿಂದ ಅವರು ಅರೆಸ್ಟ್ ಆದರು. ಆದ್ರೂ ಅವರು ಹೇಳ್ಕೊಳ್ತಾ ಬಂದಿದ್ರು, ನಾವು ಗೆಲ್ತೀವಿ, ನಾವು ಗೆಲ್ತೀವಿ, ಇದು ಕೊಡ್ತೀವಿ, ಅದು ಕೊಡ್ತೀವಿ ಅಂತ. ಎಲ್ಲೂ ಅದು ವರ್ಕೌಟ್ ಆಗಲ್ಲ. ಅದು ಎಕ್ಸಾಂಪಲ್ಲು ಡೆಲ್ಲಿನೇ ಇವತ್ತು. ಕಾಂಗ್ರೆಸ್ ಬಿಡಿ, ಕಾಂಗ್ರೆಸ್ ಅವರು ಬಾಯಿ ಬಂದು ಮಾತಾಡ್ತಾರೆ, ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಅವ್ರಿಗೆ ಬಂದು this is one lesson for them.
Sir, ಹಾಗೆ ಆ, ದೆಹಲಿಲಿ ಇಷ್ಟು ಇಪ್ಪತ್ತೇಳು ವರ್ಷದ ನಂತರ BJP ಬಂದಿರೋದು, ಮೋದಿ ಹವಾ ಇನ್ನು ಕೂಡ ಉಳಿದಿದ್ಯಾ, ಅದಕ್ಕೆ ಬಂದಿದ್ಯಾ?
ಮೋದಿ ಹವಾ ಫಸ್ಟ್ ಟರ್ಮ್ ಅಂತ ಅಷ್ಟೇನು ಇಲ್ಲ, ಇವಾಗ ಸ್ವಲ್ಪ ಕಮ್ಮಿನೇ ಇದೆ, ಬಟ್ ನಡೀತಾ ಇದೆ, ನಡೀತಾ ಇನ್ನೂ ಇನ್ನೂ ಒಂದು ಫೈವ್ ಸಿಕ್ಸ್ ಫೈವ್ ಇನ್ನೊಂದು ಟೂ ಟರ್ಮ್ಸ್ಗೆ BJP ಎಲ್ಲ ಕಡೆನೂ ಬರ್ತದೆ.
BJP ಆಡಳಿತ ಹೇಗಿರ್ಬೋದು?
BJP ಆಡಳಿತ ಎಲ್ಲರೂ ಎಲ್ಲ ಪಕ್ಷನೂ ಒಂದೇನೆ, ಅವ್ರಿಗಂತ ಇವ್ರಂತ ಏನೂ ಇಲ್ಲ, ಇವ್ರು ಬಂದರು ಮಾಡೋದು ಅದನ್ನೇ. ಬಟ್ ಬೇರೆ ಪಕ್ಷ ಕಂಪೇರ್ ಮಾಡಿದ್ರೆ ಇವ್ರು ಸ್ವಲ್ಪ ಬೆಟರ್ ಅಂದ್ಕೊಂಡಿದ್ದೀವಿ ಅಷ್ಟೇ. ಅವ್ರು
ನಮ್ಮ ರಾಜ್ಯದಲ್ಲಿ BJP ನೋಡಿದ್ರೆ ಬಣ ಬಡಿದಾಟ ಅಂತ ಓಡಾಡ್ತಿದ್ದಾರೆ, ಅಲ್ಲಿ ದೆಹಲಿ ದೆಹಲಿಯಲ್ಲಿ BJP ಗೆದ್ದು ಬೀಗ್ತಾ ಇದೆ, ಇದು ಒಂದು ಪಾಠನ ನಮ್ಮ ರಾಜ್ಯದಲ್ಲಿ?
ಇಲ್ಲಿ ಇಲ್ಲಿ ಅವ್ರದ್ದು ಆಂತರಿಕ ಇದು ಇದು ಇಂಟರ್ನಲ್ ಪಾಲಿಟಿಕ್ಸ್ ಅವ್ರದ್ದು. ಅದು ಅವರವರೇ ಹೈಕಮಾಂಡ್ ಬಂದು ಅದನ್ನು ಸರಿ ಮಾಡಿಕೊಂಡು ಅವರು ಹೋಗ್ಬೇಕು. ಅದೆಲ್ಲ ಪಕ್ಷದಲ್ಲೂ ಇದ್ದೇ ಇರುತ್ತೆ. Not only in B J P, ಕಾಂಗ್ರೆಸ್ಸಲ್ಲೂ ಇದೆ. ಅಲ್ಲಿ ಇಲ್ಲಿ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಎಲ್ಲರೂ ಅವ್ರವ್ರದ್ದು ಇದು ಇಂಟರ್ನಲ್ ಇದ್ದೇ ಇರುತ್ತೆ. ಅದು ultimately people will give the answer to them. Thank you.
Delhi ಚುನಾವಣೆ ರಿಸಲ್ಟ್ ಬಂದಿದೆ, BJP ಇಪ್ಪತ್ತೇಳು ವರ್ಷದ ಬಳಿ ಬಳಿಕ ಅಧಿಕಾರಕ್ಕೆ ಬಂದಿದೆ, ಏನ್ ಹೇಳ್ತೀರಾ?
ಇದು ಶುಭ ಸೂಚನೆ ಅಂತ ಹೇಳ್ತೀನಿ.
ಯಾವ ರೀತಿ?
ಯಾವ ರೀತಿ ಅಂದರೆ, ನಾವು ಅಂದ್ಕೊಂಡಿದ್ದ ರೀತಿ ಆಮ್ ಆದ್ಮಿ ಪಾರ್ಟಿ ಚುನಾವ ಚ ಇದು ಸರ್ಕಾರ ಸರಿಯಾಗಿ ಕಾರ್ಯವಿಧಾನನ ನಡೆಸಲಿಲ್ಲ. ನಾವು ಅಂದ್ಕೊಂಡಿದ್ದು ಹೊಸತನ ಬೇಕು. ಯಾಕೆಂದರೆ ನಮ್ಮ ದೇಶದಲ್ಲಿ ಎರಡೇ ರಾಜಕೀಯ ಪಕ್ಷಗಳು, ಇಲ್ಲ ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಬಿಟ್ಟು ಬೇರೆ ಯಾವುದೂ ಇದ್ದಿಲ್ಲ. ಜೆ ಡಿ ಎಸ್ಸು ನಮ್ಮ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಪ್ರಾದೇಶಿಕ ಪಕ್ಷಗಳು ಪಕ್ಷ ಆಯಿತು ರಾಷ್ಟ್ರ ಮಟ್ಟದಲ್ಲಿ. ಯಾಕೆಂದರೆ ಒಂದು ಪ್ರಾದೇಶಿಕ ಪಕ್ಷ ರಾಷ್ಟ್ರನ ಆಳಕ್ಕೆ ಏನೋ ಒಂದು ಆಳಕ್ಕೆ ಬೆಳಕಂಗೆ ನಮ್ಮ ದೇವೇಗೌಡರು ದೇಶದ ಪ್ರಧಾನಿ ಆದರು. ಎಲ್ಲರಿಗೂ ಆ ಸೌಭಾಗ್ಯ ಸಿಕ್ಕಲಿಲ್ಲ. ನಾವು ಆಮ್ ಆದ್ಮಿ ಏನಂದ್ರು ಅಣ್ಣಾ ಹಜಾರೆ, ಯಾಕೆಂದರೆ ನಾವು ಆದರ್ಶ ಇಟ್ಕೊಂಡು ಬೆಳೆದಂಥವ್ರು, ವಿಚಾರವಾದಿಗಳು ನಾವು. ನಮಗೆ ಬೇಕಾಗಿರೋದು ಸಮಾಜ, ಸಾಮಾನ್ಯ ಜನರಿಗೆ, ಕನಿಷ್ಠ ಜನರಿಗೆ ಕನಿಷ್ಠ ಎಲ್ಲ ಸೌಲಭ್ಯ ಸಿಗಬೇಕು. ಇದು ಜಾತ್ಯತೀತ ರಾಷ್ಟ್ರ ಆಗಿರೋದ್ರಿಂದ ಮತ್ತೆ ಇಲ್ಲಿ ಸಮಾನತೆ ಬೇಕು. ಸಮಪಾಲು ಸಮಬಾಳು ಇದ್ದಾಗ ಮಾತ್ರ ನಮ್ಮ ಒಂದು ದೇಶದ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ. ಆ ಉದ್ದೇಶ ಇಟ್ಕೊಂಡು ಏನು ಅಣ್ಣಾ ಹಜಾರೆ ಸ್ಥಾಪನೆ ಮಾಡಿದ ಆಮ್ ಆದ್ಮಿ ಪಕ್ಷ, ಕಿರಣ್ ಬೇಡಿಯವ್ರು ಸೇರ್ಕೊಂಡಿದ್ರು. ಈಗ kejriwal, ಈ kejriwal ಏನು ಮಾಡಿದ್ರು, ಬಂದು ಭ್ರಷ್ಟಾಚಾರನ ಬೆಳೆಸಿದ್ರು.
ಅಲ್ಲ ಅಲ್ಲ, ಅವರು ದೆಹಲಿಗೆ ದೆಹಲಿಲಿ kejriwal ಅವರು ಜೈಲಿಗೆ ಹೋಗಿದ್ದೆ ಇವಾಗ ಆಮ್ ಆದ್ಮಿನ ದೂರ ಇಟ್ಟರ ಜನ ಅಂತ.
ನಿಜ ಅಮ್ಮ, ನಿಜ. ಇನ್ನೊಂದು ಅಲ್ಲಿ ಅಭಿವೃದ್ಧಿ ಕಾಣಲಿಲ್ಲ, ಒಂದು ಅಭಿವೃದ್ಧಿ ಇಲ್ಲ, ಒಂದು ಪೊಲ್ಯೂಷನ್ ಜಾಸ್ತಿ ಆಯಿತು, ಮತ್ತೆ ಇನ್ನೊಂದು ಹಗರಣಗಳು ನಡೀತು, ಈ ಲಿಕ್ಕರ್ ಹಗರಣ, ಅದರಿಂದ ಅವರು ಜೈಲ್ಗೆ ಹೋಗಿದ್ದು. ಈಗ ನಾನು ಸ್ವಚ್ಛತೆ, ನಾನು ಶುದ್ಧವಾಗಿದ್ದೀನಿ ಅಂದಮೇಲೆ ಶುದ್ಧವಾಗಿ ನಡೆಸ್ಬೇಕಿರ್ತಕ್ಕಂಥ ಸಂಪನ್ಮೂಲನ ಬೆಳೆಸಿ ಜನರಿಗೆ ತಲುಪಿಸಿ ಜನರಿಗೆ ಸುಧಾರಣೆ ಒಂದು ಹಂತಕ್ಕೆ ಕೊಂಡೊಯ್ಬೇಕು. ಸುಮ್ಮನೆ ಓಟಿಗೋಸ್ಕರ ಕುಜುಲಿಗೋಸ್ಕರ ಏನೋ ಪ್ರಚಾರ ತಗೊಳ್ಬೇಕಂತ ಬಾಯಿಗೆ ಬಂದಿದ್ದು ಮಾತಾಡೋದಲ್ಲ. ಹಾಗೆ ಮಾತಾಡಿದ್ರೆ ಅದು ಪಕ್ಷ ಅನ್ಸ್ಕೊಳ್ಳಲ್ಲ.
ನಾವು ನುಡಿದಂತೆ ನಡೆಬೇಕು, ನಡೆದಂತೆ ನುಡಿದಾಗ ಮಾತ್ರ ಜನರು ವಿಶ್ವಾಸ ಗಳಿಸ್ಲಿಕ್ಕೆ ಸಾಧ್ಯ. ಈಗ ಬರ್ತಾ ಇರ್ತಕ್ಕಂಥ ಯುಗ ಬಹಳ ಚುರುಕಿರ್ತಕ್ಕಂಥ ಯುವ ಜನತೆ, ಬಹಳ ಗ್ರಾಸಿಂಗ್ ಪವರ್ ಇರುತ್ತೆ. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಒಂದೇ ಸೆಕೆಂಡಲ್ಲಿ ತೀರ್ಮಾನ ಮಾಡ್ತಾರೆ. ನಮ್ಮಂಥ ಒಂದು ಮಿಡಲ್ ಏಜ್ ಅಂತವ್ರು ನಾವು ಸ್ವಲ್ಪ ನಿಧಾನಿಸ್ತೀವಿ. ಈಗಿನವ್ರು ಆಗಲ್ಲ, ಬಹಳ ಬಹಳವಾಗಿ ಅವ್ರಿಗೆ ಏನು ಬೇಕು ಆ ಸೌಲಭ್ಯ ಕೊಟ್ಟು ಆ ಪಕ್ಷನ ಬೆಳೆಸ್ತಾರೆ, ಇಲ್ಲ ನಡಿಯಪ್ಪ ನಿನ್ನ ಮನೆಗೆ ಅಂತಾರೆ.
ಸರ್, ಈಗ ರಾಜ್ಯದಲ್ಲಿ ನಾವು ನೋಡಿದ್ರೆ ಕಾಂಗ್ರೆಸ್ ನೂರ ಮೂವತ್ತಾರು ಬಂತು. ಅದೇ ಈಗ ದೆಹಲಿಲಿ ಒಂದು ಸ್ಥಾನವನ್ನ ಕೂಡ ಪಡ್ಕೊಳ್ಳೋದಕ್ಕೆ ಪರಿತಪಿಸ್ತಾ ಇದೆ. ಏನ್ ಹೇಳಿ
ಇದಕ್ಕೆ ಕಾಂಗ್ರೆಸ್ ಪಕ್ಷವಾದ ನೇತೃತ್ವ ವಹಿಸಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಆ ಹೇಳಿಕೆ ಅಲ್ಲಿನ ಜನರನ್ನು ಕೆರಳಿಸ್ತಾ ಅವ್ರಿಗೆ ಓಟ್ ಹಾಕ್ಲಿಲ್ಲ. ಯಾವ ಹೇಳಿಕೆ ಅಂದ್ರೆ, ಕುಂಭಮೇಳ ನಡೀತಿದೆ, ಅವರ ಹೇಳಿಕೆಗಳು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ರಾಹುಲ್ ಗಾಂಧಿ ಅವರ ಒಂದು ಹೇಳಿಕೆ ಇರ್ಬೋದು, ಹಿಂದೂಗಳ ಜನರ ವಿರುದ್ಧವಾದಂಥ ಹೇಳಿಕೆಗಳು ಬರ್ತಿದೆ. ಯಾಕ ನಂಗೆ ಗೊತ್ತಿಲ್ಲ. ಅಂದ್ರೆ ಅವರ ದೃಷ್ಟಿಲಿ ಹಿಂದೂಗಳು ಅವರಿಗೆ ಆ ವಿರೋಧಿಗಳಾಗಿ ಕಾಣ್ತಾ ಇದ್ದಾರೆ ಅನ್ಸುತ್ತೆ. ಆ ರೀತಿ ಹೇಳಿಕೆ ಕೊಡಬಾರ್ದು. ಒಂದು ರಾಜಕೀಯ ಪಕ್ಷದ ನೇತಾರನಾಗಿ ನೇತಾರರಾಗಿ ಎಲ್ಲ ಜನರನ್ನು ಎಲ್ಲರನ್ನೂ ವಿಶ್ವಾಸಕ್ಕೆ ಸಮಾನವಾಗಿ ಕೊಂಡೊಯ್ಬೇಕು. ಕೆಲವೇ ಕೆಲವು ಜನಕ್ಕೋಸ್ಕರ ನಮ್ಮ ಪಕ್ಷ ಇದೆ ಅನ್ನೋ ರೀತಿ ಅವರು ಪ್ರತಿಬಿಂಬಿಸಬಾರ್ದು, ನಡ್ಕೊಳ್ಳಬಾರ್ದು. ಯಾಕೆ ಇಷ್ಟು ಕೀಳು ಮಟ್ಟ, ಇಷ್ಟು ಕೆಲವು ಒಂಬತ್ತು ಹತ್ತು ಪರ್ಸೆಂಟು ಬಂದಿಲ್ಲ ಕಾಂಗ್ರೆಸ್ಸಿಗೆ. ಅಲ್ಲಿ ಜನತೆ ಅಂದ್ರೆ ದೇಶದ ಐವತ್ತು ವರ್ಷ ಆಳಿರ್ತಕ್ಕಂಥ ಪಕ್ಷ, ಜೊತೆಗೆ ಪ್ರಭಾವಿ ಮುಖಂಡರು ವಿರೋಧ ಪಕ್ಷದಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿ ರಾಹುಲ್ ಗಾಂಧಿ ಇದ್ದಾರೆ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕನಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದಾರೆ. ಹೀಗಿರುವಾಗ ಆ ಪಕ್ಷ ಇಷ್ಟು ಕೀ ಮತ್ತೆ ಇನ್ನೊಂದವರು ಯಾವುದೇ ಚುನಾವಣೆ ಬಂದಾಗ ರಾಹುಲ್ ಗಾಂಧಿಯವರು ಸ್ವಲ್ಪ ವಿವೇಚನೆ ಉಪಯೋಗಿಸ್ತಾರೋ ಇಲ್ವೋ ನನ್ಗೆ ಅದು ಒಂದು ಅರ್ಥ ಆಗ್ತಿಲ್ಲ. ಯಾವಾಗಲೂ ಮತಯಂತ್ರನ ಯಂತ್ರಗಳ ಬಗ್ಗೆನೇ ದೋಷಣೆ ಮಾಡ್ತಾ ಬರ್ತಾರೆ, ತಪ್ಪದು. ಅವ್ರ ಪಕ್ಷ ಗೆದ್ದಾಗ ಮತ ದೋಷಣೆ ಬಗ್ಗೆ ಮಾತಾಡಲ್ಲ, ಬರ್ದಿದ್ದಾಗ ಆಗೇನಾಗುತ್ತೆ, ಜನಕ್ಕೆ ವಿಶ್ವಾಸ ಇವ್ರ ಮೇಲೆ ಬರಲ್ಲ. ನಾವು ಹೇಳ್ತಕ್ಕಂಥ ಮಾತು ಸರಿಯಾಗಿ ಜನರಿಗೆ ಮನದಟ್ಟಾಗಬೇಕು, ಮತ್ತೆ ಅದು ವಿಶ್ವಾಸ ಭರಿತವಾಗಿರ್ಬೇಕು. ಆ ಮಾತಿನ ಮೇಲೆ ಏನೋ ಹೇಳ್ಬೇಕು ಏನೋ ಮಾಡ್ಬೇಕಂತ ಏನೇನೋ ಬಾಯಿಗೆ ಬಂದಿದ್ದು ಒದ್ರು ಬಿಟ್ಟೆ ಅವರ ತನವನ್ನು ಅವ್ರ ಪಕ್ಷದ ಒಂದು ಇದನ್ನು ಕಳ್ಕೊಳ್ತಾ ಬರ್ತಾರೆ. ಸ್ವಾಗತಮ್ಮ.
ಈಗ ದೆಹಲಿ ಚುನಾವಣೆದು ಫಲಿತಾಂಶ ಬಂದಿದೆ, ಏನ್ ಹೇಳ್ತೀರಾ? ಆಮ್ ಆದ್ಮಿ ಹೋಗಿದೆ, ಮೂರು ವರ್ಷ ಸತತ kejriwal ಅವರು ಮುಖ್ಯಮಂತ್ರಿ ಆಗಿದ್ರು, ಈಗ BJP ಬಂದಿರುವಂತದ್ದು.
ತುಂಬಾ ಸಂತೋಷ ಆಯ್ತಾ ಇದೆ. ನಾವು ಯಾವುದೇ ಪಕ್ಷದಲ್ಲಿ ಇಲ್ಲ, ಒಬ್ಬ ಸಾಮಾನ್ಯ ಭಾ- ಭಾರತ ದೇಶದ ಪ್ರಜೆಯಾಗಿ ಹೇಳ್ತಿದ್ದೀನಿ. ಗಂಗೆ ನೀರು ಯಮುನೆ ನೀರು ಕಲುಷಿತ ಆಗಿದೆ ಅಂತೇಳಿ ಬಾಟ್ಲಿ ಇಟ್ಟು ನಮ್ಮ ಸನಾತನ ಧರ್ಮಕ್ಕೆ ಅವಮಾನ ಮಾಡಿದರು.
ಅದ್ರ ಪ್ರತಿಫಲನ ಈಗ ಅನುಭವಿಸ್ತಿದ್ದಾರೆ. ಯಾವುದೇ ಒಂದು ವಿಚಾರನ ರಾಜಕೀಯಕ್ಕೆ ಯಾರೂ ತರಬಾರ್ದು, ಬಿ ಜೆ ಪಿ ಆಗಲಿ ಮತ್ತೊಬ್ಬರಾಗಲಿ ಮಗದೊಬ್ಬರಾಗಲಿ. ಆದರೆ ಇವರು ಯಮುನಾ ನದಿ ನೀರು ಕಲುಷಿತ ಆಗಿದೆ, ಕುಡಿತೀರಾ ಅಂತ ಹೇಳಿ ತಂದಿಟ್ಟು ಎಲ್ಲ ಕಡೆ ಪ್ರಚಾರ ಮಾಡಿದ್ರು.
ಆ ಹೇಳಿಕೆಯಿಂದ ಹಿಂಗಾಯ್ತಾ ಅಂತ.
ಆ ಹೇಳಿಕೆನೇ ನಮ್ಮ ನಮ್ಮ ಅಂದಾಜು ಅರವತ್ತು ಪರ್ಸೆಂಟ್ ಹಂಗಾಗಿದೆ. ಮತ್ತೊಂದು ವಿಶೇಷ ಅಂದರೆ, ಅವರು ಬದುಕಿದಂಥ ರೀತಿ, ಆಚೆ ನೋಡೋದಕ್ಕೆ ಇರುವಂಥ ರೀತಿ, ಒಳಗಡೆ ಇರುವಂಥ ರೀತಿ ಅದು ಜನಕ್ಕೆ ಅರ್ಥ ಆಗಿದೆ. ಈಗ ಮೊದಲ ಥರ ಯಾರೂ ಇಲ್ಲ, ಸಿಕ್ಕಾಪಟ್ಟೆ ಮೀಡಿಯಾ ಇದೆ, ವಾಟ್ಸಪ್ ಇದೆ, ಎಲ್ಲ ಇದೆ. ಆ ಕಾರಣಕ್ಕೆ ಜನಕ್ಕೆ ಸತ್ಯ ಅರ್ಥ ಆಯ್ತಾ ಇದೆ. ಈಗ ನೋಡಿ, ಎಪ್ಪತ್ತು ವರ್ಷದಲ್ಲಿ ಏನೇನಾಗಿದೆ, ಈಗ ಏನೇನು ಆಯ್ತಾ ಇದೆ ಅನ್ನೋದು ಜನಕ್ಕೆ ಅರ್ಥ ಆಯ್ತಾ ಇದೆ. ಆ ಕಾರಣಕ್ಕೆ ಅದು ಬಂದಿದೆ. ನಮ್ಗೆ ವೈಯಕ್ತಿಕವಾಗಿ ತುಂಬ ಸಂತೋಷ ಆಗಿದೆ.
ಈಗ ಅದೇ ರೀತಿಯಾಗಿ kejriwal ಅವರು ಜೈಲಿಗೆ ಹೋಗಿದ್ದಕ್ಕೆ ಈಗ ಜನ ಅವ್ರ ಕೈ ಬಿಟ್ರ, ಅದೇ ಸೋಲಿಗೆ ಕಾರಣ ಆಯ್ತಾ? ಸ್ವತಃ ಆಮ್ ಆದ್ಮಿ ಪಕ್ಷದ kejriwal ಅವರೇ ಸೋಲನ್ನ ಕಂಡಿದ್ದಾರೆ ಈ ಚುನಾವಣೆಯಲ್ಲಿ.
ಜೈಲು ಹೋಗಿರೋದಕ್ಕೆ ಕಾರಣ ಬೇರೆ ಇದೆ, ಸೋತಿರೋದಕ್ಕೆ ಕಾರಣ ಬೇರೆ ಇದೆ. ಹಾಗಿದ್ರೆ kejriwal ಮಾತ್ರ ಸೋಲ್ಬೇಕಿತ್ತು, ಮಿಕ್ದವ್ರು ಗೆಲ್ಬೇಕಿತ್ತು. ಆಪು ಅಲೆ ಅನ್ನೋದಿದ್ರೆ, ಆಪಲ್ಲಿ ಸತ್ವತೆ ಇದ್ರೆ, ಅಲ್ಲಿ ಸತ್ವತೆ ಕಳೆದೋಯ್ತು.
ಅಂದ್ರೆ ಈಗ ಓಕೆ, kejriwal ಒಬ್ರೇ ಸೋಲ್ಬೇಕಿತ್ತು ಅಂತ ನೀವ್ ಹೇಳ್ತಾ ಇದ್ದೀರಾ.
ಅವ್ರು ಗೆದ್ರು.
ಆದ್ರೆ ಈ ಒಂದು ಆಪ್ ಅನ್ನುವಂತಹ ಪಕ್ಷ ಬಂದಿದೆ, ನಾವು ಭ್ರಷ್ಟಾಚಾರವನ್ನ ತೊಲಗಿಸ್ತೀವಿ ಅಂತ. ಆದ್ರೆ ಭ್ರಷ್ಟಾಚಾರವನ್ನ ತೊಲಗಿಸ್ತೀವಿ ಅಂತ ಬಂದ ನಾಯಕರೇ ಭ್ರಷ್ಟಾಚಾರದಲ್ಲಿ ಮುಳುಗಿದ್ರು. ಆ ಸಿ ಎಂ ಸೇರಿ kejriwal ಸೇರಿ ಇನ್ನು ಕೆಲವರು ನಾಯಕರು ಜೈಲ್ ಪಾಲಾದ್ರು.
ಹೌದು, ಅದೇ ಮುಖ್ಯವಾದ ಕಾರಣ ಮೇಡಮ್. ಈಗ ನಾವು ಭ್ರಷ್ಟಾಚಾರ ಕ್ಲೀನ್ ಮಾಡ್ತೀನಿ ಅಂತ ಏನು ಅಣ್ಣಾ ಹಜಾರೆ ಮುಖಾಂತರ ಇವ್ರು ಸಮಾಜಕ್ಕೆ ಬಂದರು, ಅದನ್ನ ಮೊದಲು ಮೊದಲು ಕರೆಕ್ಟಾಗಿ ಮಾಡಿ ನಂತರ ಈಗ ಏನು ಮಾಡಿದ್ರು ಇವರೇ ಅದನ್ನೇ ಶುರು ಮಾಡಿದ್ರು. ಎಲ್ಲರೂ ಏನು ಮಾಡ್ಕೊಂಬಂದ್ರು ಅದನ್ನೇ ಮಾಡಿದ್ರು. ಒಂದೇ ನಾಣ್ಯದ ಎರಡು ಮುಖಗಳಾಗೋಯ್ತು. ಅದನ್ನ ಜನ ಅರ್ಥ ಮಾಡ್ಕೊಂಡ್ರು, ಎಲ್ಲೆಲ್ಲಿ ಇಡಬೇಕೋ ಅಲ್ಲಿ ಇಟ್ರು. ಈಗ ಸಮರ್ಥವಾಗಿರುವಂಥ ನಾಯಕರು ಇಲ್ಲದೆ ಅಂತ ಕೊರತೆ ಬಂತು ಎಲ್ಲ ಆಪಲ್ಲು. ನೀವು ಹೇಳ್ದಂಗೆ ಆಪ್ಗೆ ಅಂತ ಶಕ್ತಿ ಇದ್ದಿದ್ರೆ ಅವ್ರು ಮಾತ್ರ ಸೋಲ್ಬೇಕಿತ್ತು, ಅದು ಹೋಯ್ತು. ಅವ್ರು ಏನು ನಂಬಿಕೆ ಜನ ಇಟ್ಟರೆ ಆ ನಂಬಿಕೆನೆಲ್ಲ ತೊಳೆದ್ಬಿಟ್ರು ಅವರು.
ಈಗ BJP ಅದೇ ಇಪ್ಪತ್ತೇಳು ವರ್ಷದ ನಂತರ BJP ಯಾವ ರೀತಿ ಆಡಳಿತ ನಡೆಸುತ್ತೆ?
ಬಿ ಜೆ ಪಿ ಅಲೆ ಅನ್ನೋದಕ್ಕಿಂತ ಒಂದು ನಂಬಿಕೆ ಆಗಿದೆ. ಯಾವ ಪಕ್ಷದಲ್ಲೂ ಆ ರೀತಿ ನಂಬಿಕೆ ಇಲ್ಲ. ಆ ಥರ ನಂಬಿಕೆ ಈಗ ಯಾವುದೇ ಒಂದು ಕಾರ್ಯಕರ್ತರಿಗೆ, ಕಾರ್ಯಕರ್ತರಿಗೆ ಅಂತಲ್ಲ, ಒಂದು ಧರ್ಮದ್ದು ಒಂದು ಸ ಸತ್ವದ್ದು. ಈಗ ನಾವು ಬಹುಸಂಖ್ಯಾತರು ನಾವಿಲ್ಲಿ ಇದ್ದೀವಿ. ಎಲ್ಲೇ ಒಂದು ಯಾವುದೇ ಥರ ಒಂದು ಬಹುಸಂಖ್ಯಾತರ ತೊಂದರೆ ಆದರೆ ಬಿ ಜೆ ಪಿಲಿರುವಂಥ ಕಾರ್ಯಕರ್ತರೇ ಆಗಲಿ ಅಥವಾ ಅದರಲ್ಲಿರುವಂಥ ನೂರಕ್ಕೆ ಹತ್ತು ಪರ್ಸೆಂಟ್ ಜನ ಬರ್ತಾರೆ ರಾಜಕಾರಣಿಗಳಲ್ಲೇ ಆಗಲಿ. ಬೇರೆ ಯಾವುದೇ ಪಕ್ಷದಲ್ಲಿ ಯಾರೂ ಬರಲ್ಲ. ಕಾಂಗ್ರೆಸ್ಸಲ್ಲೂ ಬರಲ್ಲ, ಆಪಲ್ಲೂ ಬರಲ್ಲ, ಜೆ ಡಿ ಎಸ್ಸಲ್ಲೂ ಬರಲ್ಲ, ಇದರಲ್ಲಿ ಮಾತ್ರ ಬರ್ತಾರೆ. ಅದನ್ನು ಮನಗಂಡು ನಾನೊಬ್ಬ ಯಾವುದೇ ಪಕ್ಷದಲ್ಲೂ ಅಲ್ಲ, ನಾನೊಬ್ಬ ಸನಾತನ ಹಿಂದೂ ಆಗಿ ನಾನು ಈ ವಿಚಾರನ ಸಂತೋಷವಾಗಿ ಒಪ್ಕೊಂಡು ಹೇಳ್ತಿದ್ದೀನಿ.
ದೆಹಲಿಯಲ್ಲಿ B J P ಗದ್ದಿಗೆ ಹಿಡಿದಿದ್ದು ಸಂತೋಷ ಅನ್ನಿಸ್ತದೆ. ಕೇಂದ್ರ ಸರ್ಕಾರಕ್ಕೆ ಬಹುದಿನದ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ನನ್ನ ನಂಬಿಕೆ ಅದ. ಅದು ಎಲ್ಲರಿಗೂ ಸಂತೋಷ ಅನಿಸುವಂಥ ಮಾತಿದೆ.
ಆಮ್ ಆದ್ಮಿ ಪಕ್ಷದವರೇ ಸಿಎಂ ಆಗಿದ್ರು ಮೂರು ವರ್ಷದ ಕಾಲ, kejriwal ಅವರೇ ಸೋಲು ಕಂಡಿದ್ದಾರೆ, ಏನ್ ಹೇಳ್ತೀರಾ?
ಅವ್ರದ್ದು ಸ್ವಲ್ಪ ದೋಷಗಳನ್ನು ಜನತೆಗೆ ಏನಾಗ್ಬಿಟ್ಟು ಅಂತ ದೆಹಲಿಯಲ್ಲಿ ಕಂಡು ಬಂತು. ಅದ್ರ ಸಲುವಾಗಿ ಏನು ಮಾಡಿದ್ರು ಅಂದ್ರೆ ಅವ್ರ ಪಕ್ಷಕ್ಕೆ ಹಿನ್ನಡೆ ಆಯಿತು.
ಈಗ ಅವ್ರು ಜೈಲ್ಗೆ ಹೋಗಿ ಬಂದಿದ್ದೆ ಅವ್ರಿಗೆ ಸೋಲು ಇದಾಯ್ತಾ ಅಂತ?
ಹಂಗೆ ಅದನ್ನು ನಾನು ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ. ಆದರೂ ಅವರ ದೋಷಗಳನ್ನು ಅಲ್ಲಿ ದೆಹಲಿ ಜನತೆಗೆ ಕಂಡು ಬಂತು, ಅದರ ಸಲುವಾಗಿ ಹಿನ್ನಡೆ ಆಯಿತು ಅಂತ.
ಜೈಲ್ಗೆ ಹೋಗ್ತೀನಿ ಬರ್ತೀನಿ ಅದೆಲ್ಲ ಗೆಲ್ತಾರ, ಅದಕ್ಕೋಸ್ಕರ ಗೆಲ್ಲಲ್ಲ.
ಹಾ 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 ಅವರು ಜೈಲ್ಗೆ ಹೋಗಿ ಬಂದಿದ್ದಕ್ಕೆ ಸೋಲಿಗೆ ಕಾರಣ ಆಯ್ತಾ ಅಂತ? ಮೂರು ವರ್ಷ ಸಿಎಂ ಆಗಿದ್ರು ಸತತ.
ಸತ್ಯ ಯಾವ ಸ್ಟಾರ್ಟಿಂಗ್ ಹಂಗೆ ಬರೋದು, ಬರ್ತಾ ಬರ್ತಾ ಏನೋ ಆಮೇಲೆ ಲಾಸ್ಟ್ಗೆ ಬಿಟ್ಬಿಡ್ತಾರೆ ಜನಗಳು, ಅವನ ಬೆಂಬಲ ಇಲ್ಲ ಅಂತ.
ಹಾ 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 ಮೋದಿ ಅಲೆ ಇನ್ನೂ ಹಂಗೆ ಉಳಿದಿದ್ಯಾ?
ಆಲ್ರೆಡಿ ಇರೋ ಗಂಟ ಪವರ್ ಇರುತ್ತೆ ಮೋದಿದು.
ಹಾ ಕಾಂಗ್ರೆಸ್
ಕಾಂಗ್ರೆಸ್ ಇಲ್ಲಿ ಇಲ್ಲಿ ಬರ್ಬೋದು, ಕಾಂಗ್ರೆಸ್ ಬರ್ತು ಅಲ್ಲಿ ಬರಲ್ಲ.
ಹಾ ಅಲ್ಲ, ರಾಜ್ಯದಲ್ಲಿ ಏನೋ ನೂರ ಮೂವತ್ತಾರು ಬಂದ್ಬಿಡ್ತು, ಅಲ್ಲಿ ಹೈಕಮಾಂಡ್ ಇರುವಂತದ್ದು, ಹೈಕಮಾಂಡ್ ಅಲ್ಲೇ ಬಂದಿಲ್ಲ ಅಂತಂದ್ರೆ ಹೆಂಗೆ ಕಾಂಗ್ರೆಸ್ ಕತೆ ಅಂತ?
ಕಾಂಗ್ರೆಸ್ ಅವರು ಇರೋದೆಲ್ಲ ಬ ಪರಿಹಾರ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಏನೋ ರಾಜಕೀಯ ಯಾರು ಮಾಡ್ತಾರೋ ಅವರೇ ಬೆಂಬಲ ಬರೋದು.
ಅಲ್ಲ, ಆಪ್ನವರು ಈಗ kejriwal ಪಕ್ಷದವ್ರು ಹೇಳ್ತಿದ್ರು ಭ್ರಷ್ಟಾಚಾರವನ್ನ ತೊಲಗಿಸ್ತೀವಿ ಅಂತ, ತೊಲಗಿಸ್ತೀವಿ ಅಂತ ಬಂದವರೇ ಭ್ರಷ್ಟಾಚಾರದಲ್ಲಿ ಮುಳುಗಿದ್ರು, ಜೈಲ್ ಪಾಲಾದ್ರು. ಇದು
ಅದೇ ಎಲ್ಲ ಹೇಳ್ತಾರೆ ಜನಗಳು, ಹಿಂಗೆ ನೂರಾರು ಹೇಳ್ತಾರೆ, ಕೇಳೋಕ್ಕಾಗುತ್ತಾ ರಾಜಕೀಯ ವ್ಯಕ್ತಿಗಳು? ಯಾರು ಬೆಂಬಲ ಕೊಡ್ಬೇಕು ಅವ್ರಿಗೆ ಕೊಡೋದು.
ಅದಕ್ಕೆ ಇವಾಗೆಲ್ಲ BJP ಕೊಟ್ಬಿಟ್ರು, BJP ಅವ್ರು ಭ್ರಷ್ಟಾಚಾರ ಮಾಡಲ್ಲ ಅಂತೀರಾ?
ಹೌದು ಮಾಡ್ತಾರೆ, ಅನುಕೂಲ ಮಾಡಲ್ಲ, ಲೀಗಲ್ ಆಗಿ ಮಾಡ್ತಾರೆ, ಎಲ್ಲಾಗೆ ಮಾಡ್ತಾರೆ ಲೀಗಲ್ ಆಗಿ.
ಹಾ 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 ಲೀಗಲ್ ಆಗಿ ಲೀಗಲ್ ಆಗಿ ಅಲ್ಲ ಅಲ್ಲ ಒಂದ್ ನಿಮಿಷ, ಲೀಗಲ್ ಆಗಿ ಲೀಗಲ್ ಆಗಿ ಹೆಂಗೆ ಭ್ರಷ್ಟಾಚಾರ ಮಾಡೋದು?
ಕಾಂಗ್ರೆಸ್ ಅವರು ಮಾಡ್ತಾರೆ, ಬಿ ಜೆ ಪಿಯವರು ಮಾಡ್ತಾರೆ. ಪರ್ಸ್ನಲ್ ಅದೆಲ್ಲ ಪರ್ಸ್ನಲ್ ಇರುತ್ತೆ.
ಹಾ ಹೊಂದಾಣಿಕೆ
ನಾನು ಎಷ್ಟು ಕೋಟಿ ಗೆದ್ದೆ, ನೀನು ಇಷ್ಟು ಕೋಟಿ ಗೆದ್ದೆ, ಎಲ್ಲ ಏನು ಮಾಡ್ತಾರೆ ದುಡ್ಡುಗಳು ಎಲ್ಲ ಸೀಜ್ ಮಾಡ್ತಾರೆ.
ಹೊಂದಾಣಿಕೆ.
ಹೌದು,
ಹ್ಮ್
ಸುಮ್ಮನೆ ಒಂದು ರಾಜಕೀಯ, ನಾನು ನೀನು ನೀನು ನಾನು ಅಂತ ಅಷ್ಟೇ. ನಾಲ್ಕು ಜನ ರಾಜಕೀಯ ಅಷ್ಟೇ, ಅದೇನಿಲ್ಲ, ಎಲ್ಲ ಒಂದೇ ಆಗ್ತಾರೆ ಆಮೇಲೆ.
ಹ್ಮ್ ಹೌದು, thank you.
ಇದು ಕರೆಕ್ಟ್ ಸತ್ಯ.
ಚುನಾವಣೆ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ.
ಹಾ
ಇಡೀ ದೇಶದಲ್ಲಿ ಒಂದೇ ಪಕ್ಷ ಇರಬೇಕು. ಈಗಾಗಲೇ ಅಲ್ಲಿ ಪರ್ಯಾಯ ಪಕ್ಷ ಇದ್ದಿದ್ದರಿಂದ ಅಲ್ಲಿ ಏನೂ ಸಾಧನೆ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾ
ಈಗ ಆಮೇಲೆ ಉಚಿತವಾಗಿ ಕೊಡೋದು ಇವೆಲ್ಲ ಆ ಆಶ್ವಾಸನೆಗಳಿಂದ ಏನೂ ಈಡೇರೋದಿಲ್ಲ.
ಹಾ
ಈಗ ಎಜುಕೇಷನ್ಸು ಮತ್ತು ಏನು ಮೆಡಿಕಲ್ಲು ಇಂಥವಕ್ಕೆ ಒಳ್ಳೆಯ ಇದನ್ನು ಮಾಡಿಕೊಡ್ಲಿ. ಈಗ ಒಳ್ಳೆಯ ಸರ್ಕಾರ ಒಂದೇ ಇದರಲ್ಲಿ ಬರಲಿ ಅಂತ ಹೇಳಿ ಒಮ್ಮೆನಾರುವೆ ಇಡೀ ದೇಶದಲ್ಲಿ ಒಂದೇ ಥರದ ಚುನಾವಣೆ ನಡೆದು ಒಂದೇ ಪಕ್ಷಕ್ಕೆ ಮತ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ಈಗ kejriwal ಅವರು ಅಂದ್ರೆ ಆಮ್ ಆದ್ಮಿ ಪಕ್ಷ ಭ್ರಷ್ಟಾಚಾರವನ್ನ ತೊಲಗಿಸ್ತೀವಿ ಅಂತ ಬಂದವರು ಭ್ರಷ್ಟಾಚಾರದಲ್ಲೇ ಮುಳುಗ್ಬಿಟ್ರು.
ಅದೇ ಅದೇ ಈಗ ಅವ್ರು ಏನು ಏನು ಮಾಡಬಾರ್ದು ಅಂತ ಹೇಳಿದ್ರು ಅದೇ ಇದರಿಂದನೇ ಅವ್ರ ಪಕ್ಷಕ್ಕಾಗಿ ಬಂದಿದ್ದು, ಅದೇ ಆಶ್ವಾಸನೆಗಳನ್ನು ಇಟ್ಕೊಂಡು ನಾ ಚುನಾವಣೆಯಲ್ಲಿ ಗೆದ್ದಿದ್ದು. ಬಟ್ ಅದೇ ಇದರಲ್ಲಿ ಸಿಗಾಕೊಳ್ತಾ ಹೋದರು, ಪ್ರತಿ ಒಂದು ಇದರಲ್ಲೂ ಕೂಡ ಸಿಗಾಕೊಳ್ತಾ ಹೋದರು. ಹಾಗಾಗಿ ಒಂದು ಈ ಬೇರೆ ಪಕ್ಷಕ್ಕೆ ಏನು ಹಿಂದೆ ಎಲ್ಲ ಕಾಂಗ್ರೆಸ್ಸು ಹತ್ತು ಹದಿನೈದು ವರ್ಷ ಹೆಚ್ಚು ಕಡಿಮೆ ಒಂದು ದಶಕಗಳನ್ನು ಕಾ ಇದು ಮಾಡ್ತು. ಆ ನಂತರ ಈ kejriwalಗೆ ಕೊಟ್ಟರು, ನೋಡೋಣ ಏನಾರು ಒಂದು ಬದಲಾವಣೆ ಮಾಡ್ತಾರೆ ಅಂತ. ಆ ಬದಲಾವಣೆ ಏನೂ ಆಗಲಿಲ್ಲ. ಮತ್ತೆ ಈಗ ಬಿ ಜೆ ಪಿಗೆ ಪ್ರಥಮವಾಗಿ ಕೊಟ್ಟಿದ್ದಾರೆ, ಒಂದು ಒಳ್ಳೆಯ ಇದನ್ನು ಆಡಳಿತ ಮಾಡಲಿ. ಯಾಕೆಂದರೆ ಕೇಂದ್ರದಲ್ಲಿರೋಂಥದ್ದು ಇಡೀ ಕೇಂದ್ರದಲ್ಲಿ ಬಿ ಜೆ ಪಿ ಇರೋದು, ಅಂಥದ್ದು ಸೆಂಟ್ರಲ್ ಇರೋ ಅದೇ ಪ್ಲೇಸಲ್ಲಿ ಬಿ ಜೆ ಪಿ ಬಂದಿದ್ದು ಬಾ ತುಂಬ ಒಳ್ಳೆಯದು. ಜನಗಳು ಈಗೇನು ತುಂಬ ಬುದ್ಧಿವಂತರಾಗಿದ್ದಾರೆ, ಪ್ರತಿಯೊಬ್ಬ ಮತದಾರನು ಕೂಡ ತುಂಬ ಬುದ್ಧಿವಂತರಾಗಿದ್ದಾರೆ. ಯೋಚನೆ ಮಾಡಿ ಮತ ನೀಡ್ತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಯಾಕೆಂದರೆ ಪ್ರತಿ ಬಾರಿನ ಮೋಸ ಮಾಡೋದಕ್ಕಾಗಲ್ಲ.
ಚುನಾವಣೆಗಳಲ್ಲಿ ಪ್ರತಿ ಬಾರಿ ಮೋಸ ಮಾಡೋಕ್ಕಾಗಲ್ಲ. ಇದು ಒಳ್ಳೆ ನಿರ್ಧಾರದ ಆ, ಈ ಜನಗಳ ಅಭಿಪ್ರಾಯ ಅಂತ ನಾನು ಭಾವಿಸ್ತೀನಿ. Thank you.
ನೋಡಿದ್ರಲ್ಲ, ದೆಹಲಿ ಜನ ಬದಲಾವಣೆಯನ್ನ ಬಯಸಿದ್ದಾರೆ ಅಂತ ಇದೀಗ ಜನತೆ ಹೇಳ್ತಾ ಇರುವಂತದ್ದು. ಅದೇ ರೀತಿಯಾಗಿ ಉಚಿತ ಯೋಜನೆಗಳನ್ನ ನೀಡೋದ್ರ ಮೂಲಕ ಜನಗಳನ್ನ ಬಕ್ರಾ ಮಾಡಿದ್ರು, ಅದೇ ರೀತಿಯಾಗಿ ಭ್ರಷ್ಟಾಚಾರ ತೊಲಗಿಸ್ತೀನಿ ಅಂತ ಹೇಳಿ ಅವರೇ ಜೈಲ್ ಸೇರಿದ್ರು ಅಂತ ಇದೀಗ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯಲ್ಲಿ BJP ಬಂದಿರೋದಕ್ಕೆ ಸಾಕಷ್ಟು ಜನ ಸಂತೋಷವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಕವನ Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.